ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೋಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜ. ನಮಸ್ತೆ ಶಾರದಾದೇವಿ ಕಾಶ್ಮೀರಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ಗಣಪತೆ ನಮೋ ನಮೋ ಶಂಕರಿ ತನಯ ನಮೋ ನಮೋ ಗಣಪತೆ ನಮೋ ನಮೋ ಶಂಕರಿ ತನಯ ನಮೋ ನಮೋ ಗಣಪತೆ. ಅಂಕುಶಧರ ಅಂಕುಶಧರ ಮಂಗಳ ಕನ ಪಂಕಜ ಚರಣ ವರಣ ಗಣಪತೆ ನಮೋ ನಮೋ ಶಂಕರಿ ತನಯ ನಮೋ ನಮೋ ಗಣಪತೆ. ಪಂಕಜಾಸನಾದೆ ವಂದಿತ ಪಾದಾತಿ ಹರಣ ನಿಪುಣ ಕುಮಾರ್ಕ ಜಲನಿತೆ ಕರಿ ಕೇಶ ಕುಮಾರ ಗಂಭೀರ ಗಣಪತೆ ನಮೋ ನಮೋ ಶಂಕರಿ ತನಯ ನಮೋ ನಮೋ ಗಣಪತೆ. ದುರ್ಗಾ ಪರಮೇಶ್ವರಿಯಾಗಿ ಮಹಾನುಭಾವಳು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ರಕ್ತದಂತಿಕ, ನಾರಾಯಣಿ, ಶಾಕಂಬರಿ, ಹೀಗೆ ಗಿರಿಜೆಯಾಗಿ ವಿಧ ವಿಧವಾದಂಥ ರೂಪದಲ್ಲಿ ಆದಿಶಕ್ತಿ, ಪರಾಶಕ್ತಿ, ಭಗವತಿ, ಪರಾಂಬೆ ಅನುಗ್ರಹವನ್ನು ಮಾಡ್ತಿದ್ದಾಳೆ ಎಂದಾಗ ಕಾಳಿಕಾ ಪುರಾಣದಲ್ಲಿ ಮಾರ್ಕಂಡೇಯ ಮಹಾಮುನಿಗಳು ಹೇಳಿದ ಪ್ರಕಾರದಲ್ಲಿ ದೇವಿ ಭಾಗವತದಲ್ಲಿ ನಾರಾಯಣನೂ ಅವಳೆ, ಶಿವನೂ ಅವಳೆ, ಬ್ರಹ್ಮನೂ ಅವಳೆ, ಸಕಲವೂ ಅವಳೆ ಎಂದಾಗ ಶಿವಶಕ್ತಿಯಾಗಿರ್ತಕ್ಕಂಥವಳು. ಅದಕ್ಕೆ ಅಂತಾರೆ ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲ, ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯನೂ ಅಲ್ಲ.
ನಾದವ ಮಾಡಿದ ರಾವಣಂಗೆ ಅರೆಯಾಯಿಷಾಯ್ತು. ವೇದವನು ಓದಿದ ಬ್ರಹ್ಮನಿಗೆ ಶಿರ ಹೋಯ್ತು. ನಾದಪ್ರಿಯನಲ್ಲ, ವೇದಪ್ರಿಯನಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಅದಕ್ಕೆ ಹೇಳ್ತಾರೆ, ಬಗೆಯಲ ರುದ್ರ ಕ್ರಿಯಾಶಕ್ತಿ ಬಕುಳಾಮುಖಿ ವಿಷ್ಣು ವಿಷ್ಣು ವಿಗಗಲದಿಂದ ಮಹಾಲಕ್ಷ್ಮೀ. ಲಕ್ಷ್ಮೀ ವಿಷ್ಣುವಿಗಾದ್ಲು. ನೆಗಳ್ದನಂತ ಬ್ರಹ್ಮನಾಥಂ ಗೊಗೆದು ತೋರಿದಳು ಸರಸ್ವತಿ ಮಿಗೆ ಸರಸ್ವತಿ. ಕಮಲ ಸಂಭವರದ್ದ ರೊಲವಿನಲಿ ವಿದ್ಯೆಗೆ ವಾಗೀಶ್ವರಿ ಶಾರದೆ. ವಿದ್ಯಾಧಿಪತರಾಗಿರ್ತಕ್ಕಂಥ ವಿದ್ಯಾಪ್ರಗತಿಗೆ ಶೃಂಗೇರಿಯ ಶಾರದೆ ವೀಣಾಪಾಣಿ ಪುಸ್ತಕವೇಣಿಯಾದರೆ ಧನಕ್ಕೆ ಮೂಲವಾಗಿರ್ತಕ್ಕಂಥವಳು ಗೊರವನಹಳ್ಳಿಯಲ್ಲಿ ಹಾಗೆ ಕೊಲ್ಲಾಪುರದಲ್ಲಿ ನೆಲೆಸಿರ್ತಕ್ಕಂಥ ಮಹಾಲಕ್ಷ್ಮಿ. ಜ್ಞಾನಪ್ರದೆ ಮಹಾನುಭಾವಳಾದಂಥ ಚಂಡಮುಂಡರ ಸಂವಹನ ಮಾಡಿದಂಥ ಚಾಮುಂಡೇಶ್ವರಿ, ಸಕಲ ಕುಜದೋಷ ನಿವೃತ್ತಿಯನ್ನು ಮಾಡತಕ್ಕಂಥ ಇಷ್ಟಾರ್ಥಪ್ರದೆ ದುರ್ಗಾ ದೇವಿ ಎಂಬುದಾಗಿ ಹೇಳ್ತಾರೆ. ಈ ದುರ್ಗಾದೇವಿಯನ್ನ ಬ್ರಾಹ್ಮರಿ ಭ್ರಮರಾಂಬಿಕಾ ಎಂಬುದಾಗಿ ಹೇಳ್ತಾರೆ. ಆ ದುರ್ಗಾದೇವಿಯ ಭ್ರಮರಾಂಬಿಕೆಯಾದ್ದರಿಂದ ಈ 8ನೇ ದಿನದ ಕಥಾಭಾಗ ದುರ್ಗಾದೇವಿಯ ಅವತಾರ ಭ್ರಮರಾಂಬಿಕಾದೇವಿಯಾಗಿ ದೇವಿ ಲೋಕಕ್ಕೆ ಅನುಗ್ರಹವನ್ನು ಮಾಡಿದಂಥ ಪವಿತ್ರತಮವಾದ ಕಥಾಭಾಗ ಎಂದಾಗ ಕಥಾಶ್ರವಣ ಮಾಡೋ, ಆ ಕಥಾಶ್ರವಣ ಮಾಡು, ಪಥ ವೈಕುಂಠಕ್ಕೆ ಇದು ನೋಡುವ. ಕಥಾಶ್ರವಣ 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 ಮಾಡೋ. ಸರಸಿ ಜನಾಭ ಶ್ರೀ ಪುರಂದರ ವಿಠಲನ, ಸರಸಿ ಜನಾಭ ಶ್ರೀ ಪುರಂದರ ವಿಠಲನ, ದುರಿತ ದೂರ ಕೀಡಾಡೋವ, ದುರಿತ ದೂರ ಕೀಡಾಡೋವ. ಕಥಾಶ್ರವಣ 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 ಮಾಡೋ ಮಾಡೋ ಮಾಕಾಣೋ.
ಪರಮ ಪವಿತ್ರವಾಗಿರ್ತಕ್ಕಂಥ ಈ ಪುಣ್ಯಕಥೆಯನ್ನ ಯಾವ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳಿದ್ದು, ಕೈಲಾಸದಲ್ಲಿ ಪರಮೇಶ್ವರ ಪಾರ್ವತಿಯ ವಿಧ ವಿಧವಾದಂಥ ಈ ಭ್ರಮರಾಂಬಿಕ ರೂಪದ ವಿಚಾರವನ್ನ ನಂದೀಶ್ವರರಿಗೆ ಹೇಳುತ್ತಿದ್ದಾರೆ ಎಂದಾಗ, ಹರ ನಮ ಪಾರ್ವತೀ ಪತಯೇ, ಭ್ರಮರಾಂಬಿಕ ದೇವಿ ಮಾತಾಕಿ, ತ್ರಿಪುರ ಸುಂದರಿ ಮಾತಾಕಿ. ಒಂದು ಕಾಲದಲ್ಲಿ ಅರುಣ ಅಂತನ್ನತಕ್ಕಂಥ ಒಬ್ಬ ಪ್ರತಾಪಶಾಲಿ ಅಸುರ ರಾಕ್ಷಸ ಪಾತಾಳ ಲೋಕದ ರಾಜ. ಪೂರ್ಣವಾಗಿ 14 ಲೋಕವಿದೆಯಂತೆ, ಮಧ್ಯದಲ್ಲಿ ನಾವಿದ್ದೇವೆ ಭೂಲೋಕ. ಪಾತಾಳ ಲೋಕಕ್ಕೆ ರಾಜನಾಗಿದ್ದ ಅವನು ಏನಾದರೂ ಮಾಡಿ ಸ್ವರ್ಗವನ್ನು ಸೂರೆ ಮಾಡ್ಕೊಳ್ಬೇಕು, ತನ್ನ ಅಧೀನಕ್ಕೆ ತಂದ್ಕೋಬೇಕು ಅಂತ ಹಂಬಲಿಸ್ತಿದ್ದ. ಅದಕ್ಕಾಗಿ ಹಿಮಾಲಯದಲ್ಲಿ ಕೂತ್ಕೊಂಡು ಓಂ ವಾಣಿ ರವ ಓಂ ವಾರಿಜನಾಭ ಹಂಸಾಸ್ಯ ಹಂಸಾವದಗನ ವಾಣಿ ಹಿರಣ್ಯ ಗರ್ಭಾಭ್ಯ ನಮಃ ಅಂತ ಹೇಳಿ ಸರಸಿಜ ಭವಾ ಪೊರೆ ದೇವ ವಾಣಿ ರಮನೆ ಹಂಸಾವದಗನ ವಾಣಿ ರವನೆ ಹಂಸಾವದಗನ ವಾಣಿ ಹಿರಣ್ಯ ಗರ್ಭಾಭ್ಯ ವಾಣಿ ಹಿರಣ್ಯ ಗರ್ಭಾಭ್ಯ ನಮ ಸರಸಿಜ ಭವಾ ಪೊರೆ ದೇವಾ ಸರಸಿಜ ಭವಾ ಪೊರೆ ದೇವಾ. ಬ್ರಹ್ಮದೇವರ ಸ್ತುತಿಸುತ್ತ ಭಯಂಕರವಾಗಿ ತಪವನ್ನ ಮಾಡುತ್ತಿದ್ದಾನೆ. ಕಠೋರತೆಯಿಂದ ಕೂಡಿದೆ. ಅವನ ಮೈಯಿಂದ ಭಾರಿ ಗಾತ್ರದ ಅಗ್ನಿ ಜ್ವಾಲೆ ಕೆನ್ನಾಲಿಗೆಯನ್ನು ಸೂಸುತ್ತಾ ಏನು ಪ್ರಪಂಚವನ್ನೇ ಭೀತಿ ಪಡಿಸ್ತಾ ಇದ್ದೆ. ಇದರಿಂದ ಎಲ್ಲರೂ ಬೈಗೊಂಡ್ರು. ದೇವತೆಗಳಿಗಂತೂ ವಿಪರೀತವಾಗಿ ಉರಿ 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 ತಾಪ, ಈ ವಿಕೋಪದಿಂದ ಕಂಗೆಟ್ಟು ಹೋಗಿದ್ದಾರೆ. ಅವರೆಲ್ಲ ಗುಡುಗುಡು ಗುಡುಗುಡು ಗುಡು ಓಡಿ ಬಂದು ಬ್ರಹ್ಮದೇವರಿಗೆ ಬಳಿಗೆ ಓಡೋಡಿ ನಮ್ಮನ್ನು ಕಾಪಾಡು ಕಾಪಾಡು ಅಂತ ರಕ್ಷಣೆಗಾಗಿ ಬೇಡ್ತಾ ಇದ್ದಾರೆ. ಆಗ ಮಹಾನುಭಾವನಾದಂಥ ಬ್ರಹ್ಮ ಹಂಸವಾಹನವನ್ನೇರಿ ಏನು ಬರ್ತಾ ಇದ್ದಾನೆ. ದೇವತೆಗಳು ಬೇಡ್ಕೊಂಡ್ರಂತೆ, ಬ್ರಹ್ಮಾಂಡ ಬಲಗೆ ಮಾಯೆ, ಬ್ರಹ್ಮಾಂಡ ಬಲಗೆ ಮಾಯೆ, ಬ್ರಹ್ಮಾದಿ ಬಂದಿತ ಶಿವಜಾಯೆ, ಬ್ರಹ್ಮಾಂಡ ಬಲಗೆ ಮಾಯೆ.
ಬ್ರಹ್ಮಾಂಡ ಬಲಗೆ ಮಾವೇ. ಆ ಮಹಾನುಭಾವನಾದಂಥ ಬ್ರಹ್ಮದೇವರು ಅರುಣಾಸುರ ತಪಸ್ಸನ್ನು ಮಾಡ್ತಿರ್ತಕ್ಕಂಥ ಆ ಎಡೆಗೆ ನೋಡ್ತಾ ಇದ್ದಾನೆ. ಅರುಣದಾನವ ಭಯಂಕರವಾಗಿ ಏನು ಶಕ್ತಿಯುತವಾದಂಥ ಗಾಯತ್ರಿ ಮಂತ್ರವನ್ನ ಓಂ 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 ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತಂತ ಎಡಬಿಡದೆ ಗಾಯತ್ರಿ ಮಂತ್ರವನ್ನು ಜಪ ಮಾಡ್ತಿದ್ದಾನೆ. ಆಗ ಅವನ ಶಕ್ತಿಯ ಅಧಿಕತೆ ಜಾಸ್ತಿ ಆಗ್ತಾ ಇದೆಯಂತೆ ಗಾಯತ್ರಿ ಮಂತ್ರದಿಂದ. ದಿವಾ ರಾತ್ರಿ ಎನ್ನದೆ, ಹಗಲು ರಾತ್ರಿಗಳೆನ್ನದೆ, ಇರುಳೆನ್ನದೆ ಎಲ್ಲ ಕಾಲಗಳಲ್ಲಿ ಗಾಯತ್ರಿ ಮಂತ್ರವನ್ನು ಜಪಿಸ್ತಿರುವಂತ ಅರುಣಾಸುರನನ್ನ ದೂರದಿಂದ ನೋಡಿದ ಬ್ರಹ್ಮ ಬಂದ ಕೂಡಲೇ ಅರುಣಾಸುರ ಕೈಗಳನ್ನು ಜೋಡಿಸಿದ. ಏನು ಬೇಕು ವರ? ಮರಣ ಬಾರದ ತೆರದೆ ಪಾಲಿಸೋ ವರವಾ. ಅಯ್ಯ, ಹುಟ್ಟಿದಾತ ಸಾಯಲೇಬೇಕಪ್ಪ, ಆದ್ದರಿಂದ ನೀನು ಪ್ರಾಣ ಬಿಡಲೇಬೇಕಾಗಿದೆ. ಪ್ರಪಂಚದಲ್ಲಿ ಈ ಮರಣ ಅನ್ನೋದಿಲ್ಲ ಅಂತಂದ್ರೆ ಲೋಕದಲ್ಲಿ ಯಾರಾದರೂ ಯಾರನ್ನಾಗ್ಲಿ ಹಿಡಿಯಕ್ಕಾಗ್ತಾ ಇತ್ತೇನು? ಆ ಯಮನಿಗೆ ನಮ್ಮ ಮೇಲೆ ಯಾವ ಕರುಣೆಯೂ ಇಲ್ಲ. ದಾಸರು ಹೇಳ್ತಾರೆ, ಅಂತಕನ ದೂತರಿಗೆ ಕಿಂಚೀತು ದಯವಿಲ್ಲ, ಚಿಂತೆಯನ್ನು ಬಿಟ್ಟು ಶ್ರೀ ಹರಿಯ ನೆನೆ ಮನವೇ. ಮಹಾನುಭಾವನಾದಂತ ಅರುಣಾಸುರ ಹುಟ್ಟಿದ ಸಾಯಲೇಬೇಕು, ಬೇರೆ ಇನ್ನೇನಾದ್ರೂ ಬೇಡು ಅಂತಂದಾಗ ನರನಿಂದಾಗಲಿ, ನಾರಿಯಿಂದಾಗಲಿ, ದೈತ್ಯನಿಂದಾಗಲಿ, ಪ್ರಾಣಿ ಪಕ್ಷಿಗಳಿಂದಾಗಲಿ, ರೋಗ ರುಜಿನಗಳಿಂದಾಗಲಿ, ಯುದ್ಧದಿಂದ ಶಸ್ತ್ರದಿಂದ ಮರಣವಾಗದ ರೀತಿಯಲ್ಲಿ ನನಗೆ ವರವನ್ನು ಕೊಡು ಅಂದ್ರೆ ತಥಾಸು ಎಂದ ಬಂಬ. ವರಬಲವನ್ನು ಪಡೆದಂತ ಇವನು ಭಾರಿ ಸೈನ್ಯವನ್ನೇ ಕಟ್ಟಿದ. ಕೋಟಿ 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 ಸೈನ್ಯವನ್ನು ಕಟ್ಟಿದ. ಮಾಯಾವಿದ್ಯೆಗಳಿಂದ ಯಾವುದೇ ಆಕೃತಿಯನ್ನ ತಾಳುಬಲ್ಲವಂತವನು. ಹೀಗೆ ಯಾವ ರೂಪವನ್ನು ತಳೆಯುವಂತ ಯಾವೊಂದು ಶಕ್ತಿಯನ್ನ ಪಡ್ಕಂಡ. ಅದು ಮಾತ್ರವಲ್ಲ, ಇಂದ್ರಾದಿ ದೇವತೆಗಳನ್ನ ಹೊಡೆದೋಡಿಸಿದ, ಸ್ವರ್ಗವನ್ನೇ ಗೆದ್ದ. ಸ್ವರ್ಗಾಧಿಪತಿಯಾಗಿ ಇಂದ್ರನಂತೆ ಏನು ಹೊಳೆಯುತ್ತ ಆ ಇಂದ್ರಲೋಕವನ್ನೇ ತನ್ನ ಅಧೀನಪಡಿಸಿಕೊಂಡು ಆಳತೊಡಗಿದ ಅರುಣಾಸುರ. ಸೂರ್ಯನಂತ ರೂಪ ತಾಳದವನಾಗಿದ್ದಂಥವನು ಸಕಲ ದೇವತೆಗಳು ಶಿವನಲ್ಲಿ ಬೇಡ್ಕೊಂಡ್ರಂತೆ, ಹೇ ಶಂಕರ, ಇದೇನಿದು ಹೀಗಾಯಿತಲ್ಲ. ಆಗ ಪರಮೇಶ್ವರ ಹೇಳ್ದ, ಬ್ರಹ್ಮನ ವರದಿಂದ ಅವನು ಯಾವ ಆಯುಧದಿಂದಾಗಲಿ ಸರ್ವ ಜೀವಿಗಳಿಂದಾಗಲಿ ಅವನ ಪ್ರಾಣ ಹೋಗೋದಿಲ್ಲ. ಆದ್ದರಿಂದ ಏನಾದರಾಗಲಿ ಆ ಗಾಯತ್ರಿ ಮಂತ್ರ ಅವನ ಬಾಯಿಂದ ನಿಲ್ಲಬೇಕು. ಅದು ನಿಂತದ್ದಾದರೆ ಆ ಅರುಣಾಸುರನಿಗೆ ಮರಣ ಅಂತ ಅಶರೀರವಾಣಿ ಆಯಿತು. ದೇವತೆಗಳು ಯೋಚನೆ ಮಾಡ್ತಾರೆ, ಏನ್ ಮಾಡೋದು? ದೇವತೆಗಳಿಗೆಲ್ಲ ಗುರುಗಳು ಬೃಹಸ್ಪತಾಚಾರ್ಯರು, ರಾಕ್ಷಸರಿಗೆಲ್ಲ ಗುರುಗಳು ಶುಕ್ರಾಚಾರ್ಯರು. ಈ ದೇವತೆಗಳೆಲ್ಲ ಬೃಹಸ್ಪತಾಚಾರ್ಯರ ಬಳಿಗೆ ಬಂದರು. ಗುರುಗಳೇ, ನೀವೇ ಸಕಲವು, ವಂದನೆಯ ಸ್ವೀಕರಿಸೋ ಗುರುರಾಯ, ವಂದನೆಯ ಸ್ವೀಕರಿಸೋ. ಇಂದು ದರಹರನ ಸಂದರುಷನ ಭಾಗ್ಯ, ಇಂದು ದರಹರನ ಸಂದರುಷನ ಭಾಗ್ಯ ಲಭಿಪುದ ಗುರುರಾಯ, ಗುರುರಾಯ. ವಂದನೆ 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 ಗುರುರಾಯ. ಅರುಣಾಸುರನ ಬಾಯಿಂದ ಗಾಯತ್ರಿ ಮಂತ್ರ ನಿಲ್ಲುವ ಹಾಗೆ ಏನಾದರೂ ಮಾಡಬೇಕು ಅಂದಾಗ ಬೃಹಸ್ಪತಾಚಾರ್ಯರದ್ರು, ಇದು ನಮ್ಮಿಂದಾಗುವ ಕಾರ್ಯವಲ್ಲ. ಜಗನ್ಮಾತೃಕೆ ಆಗಿರ್ತಕ್ಕಂಥ ಭಗವತಿ ರಾಜರಾಜೇಶ್ವರಿ ತ್ರಿಪುರ ಸುಂದರಿ ಇಂದ್ರಾಣಿ ರುದ್ರಾಣಿ ಕಾತ್ಯಾಯಿನಿ, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ದುರ್ಗಾ ಪರಮೇಶ್ವರಿ, ನೀವುಗಳೆಲ್ಲ ಮಹಾಲಕ್ಷ್ಮೀ ಸ್ವರೂಪಾಸಿ ಕಿಮಸಾಧ್ಯಂ ತವೀಶ್ವರಿ ಸರ್ವ ಸಂಪತ್ರೂಪ ತ್ವಮನಂತ ಶಕ್ತಿ ರೂಪಿಣಿ ತ್ವಂ ಚ ಯಸ್ಯಾ ಗೃಹೇ ದೇವಿ ಸಸ್ ಐಶ್ವರ್ಯಶ್ಚ ಭಾಜನಾಂ ನ ಲಕ್ಷ್ಮೀಯರ್ಧೆ ಗೃಹೇ ತಸ್ಯ ಜೀವನಾನ್ಮರಣವರಂ ಅಹಂ ಬ್ರಹ್ಮಾ ಚ ವಿಷ್ಣುಶ್ಚ ತ್ವಯಿ ಭಕ್ತ್ಯಾ ಶುಭಪ್ರದೇ. ಸಂಹಾರ ಸೃಷ್ಟಿ ಸಂಹಾರ ಸೃಷ್ಟಿ ಪಾಲ್ಯೇ ಚ ತತ್ಪ್ರಸಾದತಾತ್ ವಯಂ ಕ್ಷಮಾಃ ಕೋವಾಹಿ ಕೋಹಂ ಕೌ ಕಾರ್ತಿಕ ಗಣೇಶ್ವರ ತ್ವದ್ವಿಹೀನ ಹಶಕ್ತಾಶ್ಚ ತ್ವಯಚ ವಯಮೀಶ್ವರ. ನಮಸ್ತೆ ದುರ್ಗಾ, ನಮಸ್ತೆ ದುರ್ಗಾ. ದೇವತೆಗಳೆಲ್ಲರೂ ದುರ್ಗಾದೇವಿಯನ್ನ ಓಂ ದುರ್ಗಾಯ ನಮಃ, ಶಾಂತಾಯ ನಮಃ, ಶಂಭವೇ ನಮಃ, ಭೂತದಾಯಿನೇ ನಮಃ, ಶಂಕರಪ್ರಿಯಾಯ ನಮಃ, ನಾರಾಯಣಾಯ ನಮಃ, ಶಿವದೂತಿಯೇ ನಮಃ, ಮಹಾಮಾಯಾಯ ನಿದ್ರಾಯ ಯೋಗ ನಿದ್ರಾಯ ಮಹಾಲಕ್ಷ್ಮಿಯೇ, ಶಂಕಾರಿ ಚಾಪ ಶರಭಿನ್ನಕರ ತ್ರಿನೇತ್ರ ತಿಗ್ಮೇತನಾಂ ಶುಕಲಯಾ ವಿಲಸ್ಕರೀಟಂ ಸಿಂಹಸ್ಥಿತ ಸಸುರ ಸಿದ್ಧನತಾಂ ಚ ದುರ್ಗಾಂ ದೂರ್ಮನಿಬಾಂ ದುರಿತ ವರ್ಗಹರಾಂ ನಮಾಮಿ ಅಂತ ಆ ದೇವಿಯನ್ನ ಸ್ವರ್ಗಾಪವರ್ಗದಾರಿಣಿ ಸುರೇಶ ಪಾಲಿನಿ ಸಾಲಹೋ ಜನನಿ ದುರ್ಗಾದೇವಿ ದುರಿತ ನಿವಾರಿಣಿ, ದುರ್ಗಾದೇವಿ ದುರಿತ ನಿವಾರಿಣಿ ದುರ್ಗಾ. ಪ್ರಾಣಾಗ್ನಿಸಂ ಯೋಗದಿ ಜನಿಸಿದ ಮಹಾನುಭಾವಳ ಅಂತ ದುರ್ಗಾದೇವಿಯೇ, ನೀನಲ್ಲದೆ ಇನ್ಯಾರು ಕಾಪಾಡ್ಬೇಕು ತಾಯಿ, ನೀನೇ ಕಾಪಾಡಬೇಕು ಅಂತ ದುರ್ಗಾ ಮಾತೆಯನ್ನ ಬೇಡಿಕೊಂಡಾಗ ಆ ದೇವಿ ದುರ್ಗಾ ಏನು ಸಹಸ್ರಾಕ್ಷಿ ಮಹಾನುಭಾವಳಾಗಿರ್ತಕ್ಕಂಥ, ಸಾವಿರ ಕಣ್ಣುಗಳು ಕಂಗೊಳಿಸುವಂತ ಸಹಸ್ರ ಬಾಹು ಇರತಕ್ಕಂಥ ದುರ್ಗಾ ಪರಮೇಶ್ವರಿ, ದುರ್ಗಾ ಆರ್ಯ ಭಗವತಿ ಕುಮಾರಿ ಅಂಬಿಕಾ ಮಹಿಷಮರ್ದಿನಿ ಚಂಡಿಕಾ ಸರಸ್ವತಿ ವಾಗೀಶ್ವರಿ ಎಂಬುದಾಗಿ ಕರೀತಕ್ಕಂಥ ದುರ್ಗಾ ಪರಮೇಶ್ವರಿ ದಿಗ್ಗನೇ ಕಾಣಿಸಿಕೊಂಡಳು. ದುರ್ಗಾ ಮಾವಾಹಯಾಮಿ, ಆರ್ಯಾದೇವಿ ಆವಾಹಯಾಮಿ, ಭಗವತಿ ಕುಮಾರಿ ಅಂಬಿಕಾ ಮಹಿಷಮರ್ದಿನಿ ಚಂಡಿಕಾ ಸರಸ್ವತಿ ನವದುರ್ಗಾಭ್ಯೋ ನಮಃ ಅಂತ ಸಿಂಹವಾಹಿನಿಯಾದಂಥ ದೇವಿ ಅಷ್ಟಭುಜಗಳಿಂದ ಇವರಿಗೆ ಕಾಣಿಸಿಕೊಂಡ್ಲು. ಅಷ್ಟಭುಜಾಂಕಿತಳಾಗಿರ್ತಕ್ಕಂಥ ದುರ್ಗಾದೇವಿ ಸುಗಂಧಭರಿತವಾದ ಮನೋಹರವಾದ ಹೂವಿನ ಮಾಲೆಯಿಂದ ಲಕ್ಷಗಟ್ಟಲೆ ದುಂಬಿಗಳು ಬುಳು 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 ಜುಮ್ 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 ಅಂತ ಭಂ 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 ಅಂತ ದೇಹ ಪೂರ್ತಿ ಭ್ರಮಗಳಿಂದ ಕೂಡಿದೆಯಂತೆ. ದುಂಬಿಗಳು ಮುಸುಕಿ ಹೊಳೆಯುತ್ತಿದೆ. ಅವಳ ಕೈ ಮುಷ್ಟಿಗಳಲ್ಲಿ ಹಿಡಿ ಹಿಡಿ ಭ್ರಮರಗಳಿದೆ. ದೇವತೆಗಳು ಶ್ರದ್ಧಾಭಕ್ತಿಯಿಂದ ಆ ಜಗಜ್ಜನನಿಯನ್ನ ಜ್ಞಾನ ಸ್ವರೂಪಿಣಿಯನ್ನ, ಸೃಷ್ಟಿ ಸ್ಥಿತಿ ಲಯ ಕರ್ತಳಾಗಿರ್ತಕ್ಕಂಥ ದೇವಿಯನ್ನ, ಶ್ರದ್ಧಾಭಕ್ತಿಗೆ ಒಲಿಯತಕ್ಕಂಥವಳನ್ನ, ಮಹಿಮಾನ್ವಿತಳು, ಶುಂಭ ನಿಶುಂಭರನ್ನ ನಾಶ ಮಾಡಿದವಳು, ರಕ್ತ ಬೀಜನ ಸಂಹಾರ ಮಾಡಿದವಳು, ಮಧುಕೈಟವರನ್ನ ಮಹಿಷನನ್ನ ವಧಿಸಿದಂತ ಹೇ ಭ್ರಮರಾಂಬಿಕೆಯೇ, ಬ್ರಾಹ್ಮರೀ ದೇವಿಯೇ, ಭ್ರಮರಗಳಿಂದ ಆವರಿಸಿಕೊಂಡು ಕಂಗೊಳಿಸಿದಂತ ಶೋಭಿಸ್ತಿರ್ತಕ್ಕಂಥ ದೇವಿಯೇ, ನಿನ್ನಿಂದಲ್ಲದೆ ಇನ್ನಾರಿಂದ ತಾನು ಸಾಧ್ಯ ದುಷ್ಟನಾದಂತ ಅರುಣಾಸುರನನ್ನ ಸಂಹಾರ ಮಾಡಬೇಕು ಅಂತ ನಿರ್ನಾಮ ಮಾಡುವಂತ ಶಕ್ತಿ ತಾಯಿ ನೀನಲ್ಲದೆ ಇನ್ಯಾರು ಮಾಡ್ತಾರೆ ಅಂದಾಗ ಭ್ರಾಮರಿ ದೇವಿ ಅನುಗ್ರಹವನ್ನ ಮಾಡ್ತಾಳೆ. ಬ್ರಹ್ಮನ ವರವನ್ನ ತಪ್ಪಿಸಲು ಬೇಕೆಂತಲೇ ನಾನು ಈ ರೂಪವನ್ನ ತಾಳಿದ್ದೇನೆ. ಸ್ತ್ರೀಯಿಂದಾಗಲಿ ಪುರುಷನಿಂದಾಗಲಿ ಪ್ರಾಣಿ ಪಕ್ಷಿಗಳಿಂದಾಗಲಿ ಯಾರಿಂದಲೂ ನಾಶವಾಗಬಾರ್ದಾದ್ರಿಂದ ಇದೋ ಎಂಬುದಾಗಿ ಹಿಡಿ ಹಿಡಿಯಾದ ದುಂಬಿಗಳನ್ನ ಅರುಣಾಸುರನ ಮೇಲೆ ಎರಚುತ್ತಾ ಇದ್ದಾಳಂತೆ. ಎರಚಿ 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 ಇಡೀ ಲೋಕವೇ ದುಂಬಿಗಳಿಂದ ತುಂಬಿ ಹೋಗಿದೆ. ಇಡೀ ಪ್ರಪಂಚವೇ ಕತ್ತಲಾವರಿಸಿತು. ಮನೆಗಳು, ಮರಗಿಡಗಳು, ಭೂಮಿ, ಆಕಾಶ ಸಮಸ್ತವು ದುಂಬಿಗಳಿಂದ ಬ್ರಂ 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 ಅಂತ ಸದ್ದು ಮಾಡುತ್ತಾ ದೈತ್ಯರನ್ನೆಲ್ಲ ಕಡಿದು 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 ರಾಕ್ಷಸರು ನಾಶವಾಗ್ತಾ ಇದ್ದಾರೆ. ದುಂಬಿ ದಾಳಿಯಿಂದ ನಿವಾರಿಸೋಕೆ ಯಾರಿಂದಲೂ ಆಗ್ತಾ ಇಲ್ಲ. ಅರುಣಾಸುರನ ಮೇಲೆ ಏನು ದುಂಬಿಯ ಪ್ರಹಾರವನ್ನು ಮಾಡ್ತಾ ಇದ್ದಾಳೆ. ಕೋಟಿ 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 ದುಂಬಿಗಳು ಅವನ ಮೇಲೆ ಎರಚಿದಾಗ ದೇಹಾಂತ್ಯವಾಗಿ ಆ ಅಂತ ದುಷ್ಟನಾದಂತ ಅರುಣಾಸುರ ಬಾಧೆಯ ತಾಳಲಾರದೆ ಪ್ರಾಣವನ್ನು ಬಿಟ್ಟಿದ್ದಾನಂತೆ. ಸುರನರರು ಆ ಭ್ರಮರಾಂಬಿಕೆಯನ್ನು ಸ್ತುತಿಸಿ ಆರಾಧನೆ ಮಾಡ್ತಾ ಇದ್ದಾರೆ. ಸಂತಸ, ಸಮಾಧಾನ, ಅನೇಕ ವಿಧವಾದಂಥ ಸಮಸ್ತ ಲೋಕಕ್ಕೆ ಅನುಗ್ರಹವನ್ನು ಮಾಡಿ ಆ ತಾಯಿ ಲೋಕವನ್ನು ಉದ್ಧರಿಸಿದ್ದಾಳೆ ಎಂದಾಗ ಅವಳ ಅನುಗ್ರಹವೇ ಅನುಗ್ರಹ ಎಂಬುದಾಗಿ ಹೇಳ್ತಾ ದೇವಿ ಮಹಾಲಕ್ಷ್ಮಿಯನ್ನ, ಮಹಾ ರುದ್ರ ಸ್ವರೂಪಳಾಗಿರ್ತಕ್ಕಂಥ ದೇವಿಯನ್ನ ಏನು ಸಂತಸದಿಂದ ಆನಂದದಿಂದ ಅವಳನ್ನ ಮಾಣಿಕ್ಯ ವೀಣಾಮುಪಲಾಲಯಂತಿ ಮದಾಲಸ ಮಂಜುಳ ವಾಗ್ವಿಲಾಸ ಮಹೇಂದ್ರ ನೀಲದ್ಯುತಿ ಕೋಮಲಾಂಗೀ ಮಾತಂಗ ಕನ್ಯಾ ಮನಸಾ ಸ್ಮರಾಮಿ ಚತುರ್ಭುಜೇ ಚಂದ್ರಕಲಾವತಂಸೇ ಕುಚಾನ್ನತೆ ಕುಂಕುಮರಾಗ ಶೋಣೆ ಪುಂಡ್ರೇಕ್ಷು ಪಾಶಾಂಕುಶ ಪುಷ್ಪಬಾಣ ಹಸ್ತೆ ನಮಸ್ತೆ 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 ಜಗದೇಕ ಮಾತೆ ಮಾತಾ ಮರಗದ ಶ್ಯಾಮ ಮಾತಂಗಿ ಮದಶಾಲಿನಿ ಕಟಾಕ್ಷಯತು ಕಲ್ಯಾಣಿ ಜಯ ಕದಂಬ ವನವಾಸಿನೇ ಜಯ ಮಾತಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತ ರಸಿಕೆ ಜಯ ಲೀಲ ಶುಕಪ್ರಿಯೇ ನಮಸ್ತೆ ನಮಸ್ತೆ ನಮಸ್ತೆ. ಭ್ರಮರಗಳಿಂದ ಆ ಭ್ರಮರಾಂಬಿಕೆ ಅರುಣಾಸನ ಸಂಹಾರ ಮಾಡಿದಂಥ ಈ ದುರ್ಗಾದೇವಿಯ ಈ 8ನೇ ದಿನದ ಪರಮ ಪವಿತ್ರವಾದ ಶರನವರಾತ್ರಿಯಲ್ಲಿ ಈ ಪವಿತ್ರವಾದಂಥ ಕಥಾ ಚರಿತ್ರೆಗೆ ವೇಧನುದ್ದರತೆ ಜಗನ್ನಿವಹತೆ ಭೂಗೋಲ ಮುದ್ದಿಭ್ರದೆ ದೈತ್ಯ ಸಂಹಾರಯತೆ ಬಲಿಂ ಚಲಯತೆ ಕ್ಷತ್ರಕ್ಷಯಂ ಕುರ್ವತೆ ಪೌಲಸ್ತ್ಯಂ ಜಯತೆ ಹಲಂ ಕಲಯತೆ ಕಾರುಣ್ಯಮಾತನ್ವತೆ ಮೇಚಾನ್ಮೂರ್ಛಯತೆ ದಶಾಕೃತಿಕೃತೆ ಕೃಷ್ಣಾಯ ದುರ್ಗಾಯ ತಸ್ಮೈ ನಮಃ. ಆರೋಗ್ಯಂ ಭಾಸ್ವರಾದಿಚ್ಚೇತ್ ಧನಂ ಇಚ್ಚೇತ್ ಧನಂ ಜಯಾತ್ ಸದಾಶಿವಾತ್ ಜ್ಞಾನದಮಿಚ್ಚೇತ್ ಮೋಕ್ಷಂ ಇಚ್ಚೇತ್ ಜನಾರ್ದನಾತ್. ಓಂ ಶಾಂತಿ ಶಾಂತಿ ಶಾಂತಿ. ಮುತ್ತಿನ ಆರತಿ ಬೆಳಗೋಣ ಶಾಕಂಬರಿ ದೇವಿಗೆ ನಾವೆಲ್ಲ ಪಟ್ಟೆ ಪೀತಾಂಬರವನ್ನು ಸೀರೆಯ ಊಟ ಹಣೆಯಲ್ಲಿ ಕುಂಕುಮ ತಿಲಕವನ್ನಿಟ್ಟು ತಿಲಕವನದಲ್ಲಿ ರಾರಾಜಿಸುವ ಮಲ್ಲಿಗೆ ಸಂಪಿಗೆ ಮುಡಿಯಲು ಮುಡಿಸಿ ಕೊರಳಲು ನವರತ್ನ ಮಾಲೆಯ ತ್ರಿಭುವನ ಜನನಿ ತ್ರಿಭುವನ ಪಾಲಿನಿ ತ್ರಿನಯನ ಹೃದಯ ವಿಹಾರಿಣಿ ಜನನಿ ತ್ರಿನಯನ ಧಾರಿಣಿ ತ್ರಿಪುರ ಸಂಹಾರಿಣಿ ತ್ರಿಭುವನ ಮೋಹಿನಿ ಅಂಬಾ ಭವಾನಿ ಅಷ್ಟಭುಜಾಂಗಿತೆ ಅಂಬಾ ಪರಮೇಶ್ ಇಷ್ಟಾರ್ಥ ನೀಡುವ ಮಾತೆಯೇ ಕರುಣಾಸಾಗರಿ ಶಂಕರ ವಲ್ಲಭೆ ಪೂಜಿತೆ ಶಾಕಂಬರಿ ದೇವಿ. ಮಂಗಳ ಶುಭ ಮಂಗಳ ಶುಭ ಮಂಗಳ.